Hi friends, welcome to Manasvi prapancha. ನಾನು ನಿಮ್ಮ ಭವಾನಿ ಮಂಜೇಶ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ ಕೊಟ್ಟರೆ ನಾನು ಹಾಕೋ ಪ್ರತಿ ಒಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬಾ ಚೆನ್ನಾಗಿ ಇತ್ತೀಚೆಗೆ ರೆಸ್ಪಾನ್ಸ್ ಸಿಗ್ತಿದೆ. ನಾನು ಸ್ವಲ್ಪ ಮಿನಿ ವ್ಲಾಗ್ನ ರೆಗ್ಯುಲರಾಗಿ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಗ್ಯಾಪ್ ಕೊಡಲ್ಲ ಇನ್ಮೇಲೆ, ಜಾಸ್ತಿ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತೀನಿ. ನಾನಿಲ್ಲಿ ನೈಟು ನಮ್ಮ Vinu ಮನೆ ಗೃಹ ಪ್ರವೇಶಕ್ಕೆ ಬಂದ್ವಿ. ಬರೋಷ್ಟರಲ್ಲಿ 6:37 ಆಗಿತ್ತು. ಬಂದ ತಕ್ಷಣ ಅಲ್ಲಿ ಪೂಜೆಗೆ ಅಂದರೆ ನೈಟು ಗಣಪತಿ ಹೋಮಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಸೊ ಬಂದ ತಕ್ಷಣ ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾ ಇದ್ದೀನಿ ದೇವರಿಗೆ ಅಲಂಕಾರ ಮಾಡಲಿಕ್ಕೆ. ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು, ಪೂಜೆ ಸ್ಟಾರ್ಟ್ ಮಾಡಬೇಕಿತ್ತು. ಸೊ ಅದಕ್ಕೆ ಎಲ್ಲರೂ ಸೇರಿಕೊಂಡು ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿಕೊಡ್ತಿದ್ದೋ. ಸೊ ನನಗೆ ಈ ಥರ ದೇವ್ರ ಕೆಲಸಗಳಿಗೆಲ್ಲ ಹೆಲ್ಪ್ ಮಾಡಿಕೊಡೋದು ಅಂದರೆ ತುಂಬಾ ಇಷ್ಟ. ನಾನು ಅಲ್ಲೋಗಿ ರೆಡಿ ಆಗೋಣ ಅಂತ ಅಂದ್ಕೊಂಡು ಸ್ಯಾರಿ ಎಲ್ಲ ತೊಗೊಂಡೋಗಿದ್ದೆ. ಬಟ್ ಅಲ್ಲಿ ಕೆಲಸ ಮಾಡ್ತಾ ನಂಗೆ ಅದ್ರ ಮೇಲೆ ಗಮನನೇ ಬರಲಿಲ್ಲ. ಓಕೆ ಬಿಡು ಅತ್ತಾಗೆ ಈ ಡ್ರೆಸ್ಸಲ್ಲೇ ಇರೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ನೋಡಿ ಇಲ್ಲಿ ಗಣೇಶನ ರೆಡಿ ಮಾಡಿಕೊಡ್ತಾ ಇದ್ದೀನಿ ನಾನು. ನನ್ನ ಮಗಳಿಗಂತೂ ಫುಲ್ಲು ಖುಷಿ, ಆಟ ಆಡ್ತಿದ್ಲು. ಮತ್ತು ಅಲ್ಲಿ ಹೋಮ ಕುಂಡಕ್ಕೂ ಇಟ್ಟಿಗೆ ಎಲ್ಲ ತಂದು ಜೋಡಿಸಿ ರೆಡಿ ಮಾಡ್ತಾಯಿದ್ರು. ಎಲ್ಲ ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಹೆಲ್ಪ್ ಮಾಡ್ತಾಯಿದ್ರು. ಜೊತೆಗೆ ದೇವರಿಗೆ ಸೀರೆ ಉಡಿಸ್ಬೇಕಿತ್ತು. ಇದನ್ನೆಲ್ಲ ಅಲಂಕಾರನ ನೈಟೇ ಮಾಡಿಟ್ಕೊಂಡ್ಬಿಡ್ತಾರೆ, ಮಾರ್ನಿಂಗ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಬಟ್ ಬೇಗನೆ ಬಂದು ಮಾಡಬೇಕಿತ್ತು, ಏನೂ ಮಾಡೋಕ್ಕಾಗಲ್ಲ, ಲೇಟ್ ಆಯಿತು ಸ್ವಲ್ಪ. ನಾನಿಲ್ಲಿ ದೇವರಿಗೆ ಸೀರೆ ಉಡ್ಸೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ನನಗೆ ಈ ಥರ ದೇವರಿಗೆಲ್ಲ ಸೀರೆ ಉಡ್ಸೋದು ತುಂಬಾ ಇಷ್ಟ. ಆದರೆ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಸೀರೆ ಎಲ್ಲ ಉಡ್ಸಲ್ಲ. ಯಾಕಂದರೆ ನಾವು ಸ್ವಂತ ಮನೆಗೆ ಅಂತ ಹೋಗಿ ನಾನು ಅಲ್ಲಿ ಕಳಶ ಸ್ಥಾಪನೆ ಮಾಡಿದಾಗ ಸೀರೆ ಎಲ್ಲ ಉಡ್ಸಿ ರೆಡಿ ಮಾಡೋಣ ಅಂತ ನಾನು ಹಾಗೆ ಕಳಸನ ಇಟ್ಟು ಪೂಜೆ ಮಾಡ್ತೀನಿ. ಆದರೆ ನನಗೆ ನಾನು ಪೂಜೆ ಮಾಡದೇ ಇದ್ದಾಗ ಹಿಂಗೆ ಬೇರೆಯವ್ರ ಮನೇಲಿ ದೇವರಿಗೆಲ್ಲ ಪೂಜೆ ಮಾಡಬೇಕು, ಅಲಂಕಾರ ಮಾಡಬೇಕು ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಬಟ್ ಆತ್ರದಲ್ಲಿ ನೀಟಾಗೆಲ್ಲ ಉಡ್ಸೋಕ್ಕೆ ಆಗಲಿಲ್ಲ, ಗಡಿಬಿಡಿ ಇತ್ತು ತುಂಬ. ಸರಿ ಅಂದ್ಬಿಟ್ಟು ಬೇಗ ಫಾಸ್ಟಾಗಿ ಸೀರೆನ ವೇರ್ ಮಾಡಿದೆ ದೇವಿಗೆ. ಬಟ್ ಅದೆಲ್ಲ ನಿಧಾನಕ್ಕೆ ಮಾಡಬೇಕು, ಬೇಗ ಬೇಗ ಮಾಡೋಕ್ಕಾಗಲ್ಲ. ಆದರೆ ಪುರೋಹಿತರಾದರೆ ತುಂಬ ಬೇಗನೆ ನೀಟಾಗಿ ಮಾಡ್ತಾರೆ. ಬಟ್ ಅವರು ಪಾಪ ಬೇರೆ ಕೆಲಸದಲ್ಲಿ ಇಬ್ಬರೇ ಇದ್ದಿದ್ದು, ಬೇರೆ ಕೆಲಸಗಳನ್ನ ನೋಡ್ಕೊತಾ ಇದ್ರು. ಸೊ ನನ್ನೇ ಉಡ್ಸಮ್ಮ ನೀನೇ ಅಂದ್ಬಿಟ್ಟು ಕೊಟ್ಟಿದ್ದರು. ಸೊ ನನಗೆ ಎಷ್ಟಾಗುತ್ತೋ ಅಷ್ಟು ಓಕೆ ಒಂದು ರೇಂಜಿಗೆ ದೇವರಿಗೆ ಸೀರೆ ಉಡಿಸ್ದೆ. ನಮ್ಮನೆ ಗೃಹ ಪ್ರವೇಶದಲ್ಲೂ ಅಷ್ಟೇ ದೇವರಿಗೆ ಸೀರೆ ಅಲಂಕಾರ ಮಾಡಿದ್ದು ನಾನೇನಾ. ಯಾಕಂದರೆ ಗೊತ್ತಿಲ್ಲ ನನಗೆ ಎಲ್ಲೋದ್ರೂ ದೇವರಿಗೆ ಈ ಥರ ಅಲಂಕಾರ ಮಾಡೋ ಕೆಲಸಗಳು ಸಿಗುತ್ತೆ, ನನಗೆ ತುಂಬಾ ಖುಷಿ ಆಗುತ್ತೆ.
ತುಂಬಾ ಇಷ್ಟಪಟ್ಟು ಮಾಡ್ತೀನಿ ಈ ಥರ ಕೆಲಸಗಳನ್ನೆಲ್ಲ ನಾನು. ಹಾಗೆ ನಮ್ಮಮ್ಮನ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಹಾಗೆ ನಾನು ಸಿಗಂದೂರಿಂದ ಬಂದಮೇಲೆ ಒಂದು ಮಿನಿ vlog ಹಾಕಿದ್ದೆ. ಅದರಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಏನಂದರೆ ಮಡ್ಲಕ್ಕಿನ ಅನ್ನ ಮಾಡಿಕೊಂಡು ಊಟ ಮಾಡಬಾರ್ದು, ಗಂಡಿಗೆ ಶ್ರೇಯಸ್ಸಲ್ಲ ಅಂತ ಪ್ರಕಾಶ್ ಅನ್ನೋರು ಕಮೆಂಟ್ ಮಾಡಿದ್ದಾರೆ. ಸೀರಿಯಸ್ಲಿ ಹೇಳ್ತೀನಿ, ನನ್ನ ಪ್ರಕಾರ ಮಡ್ಲಕ್ಕಿನ ಹೇಗೆ ಯೂಸ್ ಮಾಡಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನನಗೆ ತಿಳಿದಿರೋ ಮಟ್ಟಿಗೆ ಯಾವುದೇ ಅಕ್ಕಿಯಲ್ಲಿ ಅದಕ್ಕೆ ಆದಂತಹ ಮಹತ್ವವಿದೆ. ಈಗ ನಾವು ಒಂದು ಅನ್ನ ಅಂದಮೇಲೆ ಅದಕ್ಕೆ ಆದಂತಹ ಒಂದು ಬೆಲೆ ಇದೆ. ಸೊ ಈಗ ಮಡ್ಲಕ್ಕಿ ಅಕ್ಕಿನ ಕೊಡ್ತಾರೆ ಅಂದ್ಬಿಟ್ಟು ನಾವು ಅದನ್ನು ಹಾಗೆ ಇಟ್ಕೊಂಡು ಹುಳ ಒರೆಸೋದು ತಪ್ಪು, ಜೊತೆಗೆ ಅದನ್ನು ತಿಂದೇ ಬಿಸಾಡೋದು ತಪ್ಪು. ಜೊತೆಗೆ ಅದನ್ನು ಗೊತ್ತು, ಅಕ್ಕಿನ ತುಂಬ ದಿನ ಮನೆಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ, ಹುಳ ಬರುತ್ತೆ. ಆ ಹುಳ ಬಂದಮೇಲೆ ನಮ್ಗೆ ಅದನ್ನು ಯೂಸ್ ಮಾಡೋಕ್ಕಾಗಲ್ಲ. ಸೊ ಸಿಹಿ ಮಾಡಿ ತಿನ್ನಬೇಕು ಅಂತಾರೆ. ನಮ್ಮನೇಲಿ ಯಾರೂ ಸಿಹಿ ಮಾಡಲ್ಲ. ಅದನ್ನು ಆಹಾರದ ರೂಪದಲ್ಲಿ ಸೇವಿಸ್ಬೋದು ಅನ್ನೋದಾದರೆ ಅದನ್ನು ಅನ್ನ ಮಾಡ್ಕೊಂಡು ತಿನ್ನೋದ್ರಲ್ಲಿ ಯಾವುದೇ ರೀತಿ ತಪ್ಪಲ್ಲ ಅನ್ನೋದು ನನ್ನ ನಂಬಿಕೆ. ಯಾಕಂದರೆ ನಾವು ಪ್ರತಿಯೊಂದು ಅಕ್ಕಿ ಕಾಳಲ್ಲೂ ಅದಕ್ಕೆ ಆದಂತಹ ಮಹತ್ವವಿದೆ, ಅದಕ್ಕೆ ಆದಂತಹ ಶಕ್ತಿ ಇದೆ. ಹಾಗಂದ್ಬಿಟ್ಟು ಅದನ್ನೆಲ್ಲ ಸುಮ್ಮನೆ ಇಟ್ಕೊಳ್ಳೋದು, ಮನೇಲಿ ವೇಸ್ಟ್ ಮಾಡೋದು, ಬಿಸಾಡೋದು ಅದೆಲ್ಲ ನನಗೆ ಪರ್ಸ್ನಲಿ ಇಷ್ಟ ಆಗಲ್ಲ. ಅದಕ್ಕೆ ನಾನು ಅನ್ನ ಮಾಡ್ಕೊಂಡು ತಿಂದ್ವಿ. ಸೊ ಇನ್ ಕೇಸ್ ಮಡ್ಲಕ್ಕಿ ಅಕ್ಕಿನ ಏನು ಮಾಡಬೇಕು ಅನ್ನೋದು ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನಗಂತೂ ಸೀರಿಯಸ್ಲಿ ಗೊತ್ತಿಲ್ಲ. ನಾನಂತೂ ಅನ್ನ ಆಗಲಿ ಅಕ್ಕಿ ಆಗಲಿ ಏನೂ ವೇಸ್ಟ್ ಮಾಡೋದಿಲ್ಲ. ನನಗೆ ನನ್ನ ಹಸ್ಬೆಂಡ್ಗೆ ಅದು ಪರ್ಸ್ನಲಿ ಇಷ್ಟ ಆಗಲ್ಲ. ನಾವು ಎಲೆ ಮೇಲೆ ಊಟ ಮಾಡಬೇಕಾದ್ರೂ ಅಷ್ಟೇ, ನಾನು ಸ್ವಲ್ಪ ತಿನ್ನೋ ವಿಷಯದಲ್ಲಿ ವೇಸ್ಟ್ ಮಾಡಿದ್ರು ನನ್ನ ಹಸ್ಬೆಂಡು ಊಟದ ಎಲೆಯಲ್ಲಾಗ್ಬೋದು, ಮನೇಲಿ ಊಟ ಮಾಡ್ಬೇಕಾದ್ರೆ ತಟ್ಟೆಯಲ್ಲಾಗ್ಬೋದು, ಒಂದು ಕಾಳು ಅನ್ನನೂ ಬಿಡಲ್ಲ. ತುಂಬ ನೀಟಾಗಿ ಊಟ ಮಾಡ್ತಾರೆ, ಅದಕ್ಕೆ ಆದಂತಹ ಒಂದು ವ್ಯಾಲ್ಯೂ ಕೊಡ್ತಾರೆ. ಸೊ ಹಾಗಾಗಿ ನನಗೆ ಆ ಅಕ್ಕಿನ ಬಿಸಾಡೋದಾಗಲಿ, ಮನೇಲಿ ಇಟ್ಕೊಳ್ಳೋದಾಗಲಿ, ಸುಮ್ಮನೆ ಇಟ್ಕೊಳ್ಳೋದಾಗಲಿ ಆ ಥರ ಎಲ್ಲ ಮಾಡೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಅನ್ನದ ರೂಪದಲ್ಲಿ ನಾವು ಸೇವನೆ ಮಾಡ್ದೋ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಮಡ್ಲಕ್ಕಿನ ಏನು ಮಾಡಬೇಕು ಅಂತ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದು ನನಗೆ ಒಳ್ಳೇದು ಅನಿಸಿದ್ರೆ ಸೀರಿಯಸ್ಲಿ ನಾನು ಅದನ್ನು ಫಾಲೋ ಮಾಡೇ ಮಾಡ್ತೀನಿ.
ಎತ್ಕೊಡು.
ಹಿರಣ್ಯಪಾತ್ರಂ ಪೂರ್ಣಂ
ತಟ್ಟೆ ಬೇಕಾ? ಎರಡು ತಟ್ಟೆ ಎತ್ಕೊಡು ಅಡುಗೆ ಮನೆ.
ಏಕದೈವ ಯಜಮಾನಾಯ ತೇಜೋ ದದಾತಿ. ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ ಕಾಮ ಕಾಮಾಯ ಮಹೇಂ ಕಾಮೇಶ್ವರ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಬನ್ನಿ.
ನಮ್ದೇನೂ ಇಲ್ಲ, ಸಾಕು ಮಾಡಿ.
ನಮಗ್ರಹ ದೇವತಾ ಸಹಿತ ಶ್ರೀ ಪಂಚಾಚಾರ್ಯ ದೇವತಾ ಸಹಿತ ಶ್ರೀ ಮೃತ್ಯುಂಜಯ ದೇವತಾ ಸಹಿತ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಪ್ರಮಾಣ ಪ್ರಮಾಣಸಿದ್ಧ ಶೃಣೋತಿ ಸೀತಾ ಸಾಧನ ಮಂಡಲೆ ಮಹಾಗಣಪತಿ ಸರ್ಗಂ ಸ್ವಾಹ. ಮಹಾಗಣಪತಿ ನಮಃ. ತುಪ್ಪ ಹಾಕಿದಾಗ ಹಾಕ್ಬಿಡಿ. ಗಣಾನಾಂ ತ್ವಾ ಗಣಪತಿ ಭಾವ.
ಎಲ್ಲ ಒಟ್ಟಿಗೆ ಇಡಿಸ್ತೀನಿ. ಸ್ವಲ್ಪ ಒಳಗೆ ಮೇಡಮ್, ಸ್ವಲ್ಪ ಒಳಗೆ.
ಶ್ರದ್ಧಾಂ ಮೇಧಾಂ ವಿದ್ಯಾಂ ಶ್ರಿಯಂ ಫಲಂ. ಓಂ ಪೂರ್ಣಾವಧಿ ಮತಮಾಂ ಜುಹೋತಿ ಸರ್ವಂ ವೈ ಪೂರ್ಣಾವಧಿ. ತಟ್ಟೆ ತಟ್ಟೆ ಇಟ್ಕೊಳ್ಳಿ. ಪೂರ್ಣಾವಧಿ ಬಳಸಿ ಪೂರ್ಣಾವಧಿ ಸಮರ್ಪಯ.
ಇನ್ನೊಂದೆರಡು ಕಟ್ಟಿ ಇನ್ನೊಂದು ಸ್ವಲ್ಪ ಬಿಟ್ಟಿದ್ದು.
ನಾನು ತುಂಬ ಚೆನ್ನಾಗಿ ವೀಡಿಯೋ ಎಲ್ಲ ಮಾಡ್ಕೋಬೇಕು, ಹೋಮ್ ಟೂರ್ ಮಾಡ್ಕೊಬೇಕು ಅಂತೆಲ್ಲ ಇದ್ದೆ. ಬಟ್ ಸೀರಿಯಸ್ಲಿ ನಾನು ಚಾರ್ಜರ್ ತೊಗೊಂಡೋಗೋದೇ ಮರ್ತುಬಿಟ್ಟೆ. ಜೊತೆಗೆ ನೈಟು ಒಂದು 9:30 10 ಆಗ್ತಾ ನನ್ನ ಮಗಳು ತುಂಬಾ ಕಾಫ್ ಸ್ಟಾರ್ಟ್ ಆಯಿತು. ಅವಳು ಸ್ವಲ್ಪ ಬ್ರೀದಿಂಗ್ ಮಾಡೋಕ್ಕೆ ಹಿಂಸೆ ಪಡ್ತಿದ್ಲು. ಸೊ ಅಲ್ಲೇ ನಿಯರ್ ಹಾಸ್ಪಿಟಲಿಗೆ ಕರ್ಕೊಂಡೋಗಿ ನೆಬಿಲೈಸರ್ ಹಾಕ್ಸ್ಕೊಂಡು ಬಂದೆ. ಆಮೇಲೆ ಆರಾಮಾದ್ಲು. ಫುಲ್ಲು ಡಲ್ ಆಗಿಬಿಟ್ಟಿದ್ಲು ನೈಟು. ಬೆಳಗ್ಗೆ ಹೊತ್ತಿಗೆ ನೋಡಿ ನಾನು ನನ್ನ ಮಗಳು ಫುಲ್ ರೆಡಿ ಆದ್ವಿ. ಯಾಕಂದರೆ ಅವಳು ಬೇಗ ಎದೊಳಕ್ಕಾಗಲಿಲ್ಲ, ಜೊತೆಗೆ ನನ್ನನ್ನು ಎದೊಳಕ್ಕೆ ಬಿಡಲಿಲ್ಲ. ಸೊ ನಾನೆಲ್ಲ ಪ್ರತಿಯೊಂದೂ ನೀಟಾಗಿ ವೀಡಿಯೋ ಮಾಡ್ಕೊಳ್ಳೋಣ ಮೀಸಲು ನೀರು ತರೋದ್ರಿಂದ ಅಂತೆಲ್ಲ ಅಂದ್ಕೊಂಡೆ. ಅವಳು ಸ್ವಲ್ಪ ಹುಷಾರು ತಪ್ಪಿದ್ಲು, ಹಾಗಾಗಿ ಬಿಡಲಿಲ್ಲ. ನಾನು ಬರೋಷ್ಟರಲ್ಲಿ ಪೂಜೆ ಎಲ್ಲ ಆಗಿತ್ತು, ಹಾಲು ಉಗ್ಸಿ ಹಸು ಕರು ನುಗ್ಸಿ ಎಲ್ಲ ಆಗಿತ್ತು. ಸೊ ಫೈನಲ್ ಲಾಸ್ಟು ಇದು ಪೂಜೆ ಮಾಡ್ತಾಯಿದ್ರು. ನಾನು ಹಂಗೆ ಆ ಕ್ಲಿಪ್ಪೆಲ್ಲ ಮಿಸ್ ಆಯಿತು, ಪರವಾಗಿಲ್ಲ, ವೀಡಿಯೋಗ್ರಾಫರ್ ಹತ್ರ ಇರುತ್ತಲ್ಲ, ಅದನ್ನು ಅವ್ರು ವೀಡಿಯೋ ಕೊಟ್ಟ ಮೇಲೆ ನಾನು ಹಾಕ್ತೀನಿ. ನಮ್ಮ Vinu ಮನೆ ಗೃಹ ಪ್ರವೇಶದ ಕಂಪ್ಲೀಟ್ ವೀಡಿಯೋ, ಅದು ಒಂದು ಕ್ಯಾಂಡಿಡ್ ವೀಡಿಯೋ ನಾನು ಹಾಕ್ತೀನಿ. ಜೊತೆಗೆ ನನ್ನ ಮಗಳಂತೂ ಮೈಕ್ ಹಾಕಿಸ್ಬಿಟ್ಟಿದ್ರು. ಅವಳಂತೂ ಫುಲ್ಲು ಶ್ಲೋಕ, ಅವಳು ಗೊತ್ತಿರೋ ದೇವ್ರ ಹಾಡುಗಳು ಎಲ್ಲನೂ ಹಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನನ್ನನ್ನಂತೂ ಬಿಡ್ತಾನೆ ಇರಲಿಲ್ಲ. ಅಮ್ಮ ನಿನ್ನ ಪಕ್ಕ ಕುತ್ಕೊ, ನಾನು ಹಾಡು ಹೇಳ್ತೀನಿ, ನಿನ್ನ ಪಕ್ಕ ಕುತ್ಕೊ ಹಾಡು ಹೇಳ್ತೀನಿ ಅಂತ ಸಖತ್ ಟಾರ್ಚರ್ ಕೊಟ್ಟಳು. ನನಗೆ ಅವಳು ಟಾರ್ಚರ್ ತಡಿಯೋಕ್ಕಾಗದೆ ನಾನು ಆ ಮೈಕ್ನೇ ಬಿಚ್ಚಿ ಎತ್ತಿಡಿಸ್ದೆ. ಬಟ್ ಒಂದು ಕಾನ್ಫಿಡೆನ್ಸ್ ಸಿಕ್ತು, ಏನಂದರೆ ನನ್ನ ಮಗಳಿಗೆ ಮೈಕ್ ಸಿಕ್ಕಿದ್ರೆ ಹಾಡು ಹೇಳ್ತಾಳೆ ಅನ್ನೋದೊಂದು ಗೊತ್ತಾಯಿತು. ಅವಳಿಗೆ ಸಿಂಗಿಂಗಲ್ಲಿ ಇಂಟ್ರೆಸ್ಟ್ ಇದೆ, ಬಟ್ ಹಾಡ್ತಾಳಾ ಅನ್ನೋದೇ ಒಂದು ಡೌಟ್ ಇತ್ತು. ಬಟ್ ಓಕೆ, ಅಷ್ಟು ಜನ ಇದ್ದರು ಅವಳು ಶೈ ಫೀಲ್ನ ಬಿಟ್ಟು ಆಡ್ತಾಳೆ ಅನ್ನೋದು ಒಂದು ಗೊತ್ತಾಯಿತು ಅವಳಲ್ಲಿ ನನಗೆ. ಓಕೆ, ನನ್ನ ಮಗಳು ಹಾಡು ಹೇಳ್ತಾಳೆ, ನಾಚ್ಕೊಳ್ಳಲ್ಲ ಅನ್ನೋದೊಂದು. ಸೊ ಫೈನಲಿ ಪೂಜೆ ಎಲ್ಲ ಆಯಿತು. ದೇವ್ರ ಪ್ರಸಾದ ಎಲ್ಲ ತೊಗೊಂಡು ಸುಮ್ಮನೆ ಕೂತಿದ್ದು. ಇನ್ನೇನು ಕೆಲಸ ಇರುತ್ತೆ ಊಟ ಕೊಡೋ ತನಕ ನಮಗೂ ತಾನೇ. ಸೊ ಸುಮ್ಮನೆ ಹಾಗೆ ಮಾತುಕತೆ ಆಡಿಕೊಂಡು ಇಬ್ಬರು ಕೂತಿದ್ದೋ. ಇದು ಲಾಸ್ಟು ಏನೋ ಪೂಜೆ ಮಾಡಿಸ್ತಾಯಿದ್ರು. ಫೈನಲಿ ನೋಡಿ, Vinu ಅವರ ಅಣ್ಣ ಅವರೇ ಮನು, ಅವರು ಗ್ರೀನ್ ಕಲರ್ ಸ್ಯಾರಿ ಉಟ್ಟಿರೋದು ಅವರಮ್ಮ, ಜೊತೆಗೆ ಅವ್ರ ಪಕ್ಕದಲ್ಲಿದ್ದಿದ್ದು ಕಪಲು ಅವರ ದೊಡ್ಡಪ್ಪನ ಮಕ್ಕಳು ಅಣ್ಣ ಅತ್ತಿಗೆ. ನಮ್ಮ ಮಂಜೇಶ್ ಅಂತೂ ತುಂಬಾ ಬ್ಯುಸಿ ಇದ್ದರು, ಸೊ ವೀಡಿಯೋಗೆಲ್ಲ ಸಿಕ್ಕಿಲ್ಲ.
ವಿಡಿಯೋಸ್ನೆಲ್ಲ ಎಡಿಟ್ ಮಾಡೋದು, ಗೃಹ ಪ್ರವೇಶ ಎಲ್ಲ ಮುಗೀತು. ಸಖತ್ ಟಯರ್ಡ್ ಆಗಿಬಿಟ್ಟಿದೆ. ಬರೀ ರೀಲ್ಸ್ ಮಾಡೋದೇ ಆಗಿತ್ತು ನಮಗೆ, ಫೋಟೋ ತಗೊಳ್ಳೋದು, ರೀಲ್ಸ್ ಮಾಡೋದು. ಇವಾಗ ಹೋಗಿ ಡ್ರೆಸ್ಸಿ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಪಾಚಿ ಮಾಡೋದು. ನಿದ್ದೆನೇ ಇಲ್ಲ ನೈಟೆಲ್ಲ. ಸೊ ಇವಾಗ ಹೋಗಿ ಮಲ್ಕೊತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಬಾಯ್ ಬಾಯ್. ಹೋಗಿ.